ನಟ ದರ್ಶನ್ ಅವರಿಗೆ ಇದೀಗ ಜಾಮೀನು ಸಿಕ್ಕಿದ್ದು ಅಭಿಮಾನಿಗಳಿಗೆ ಹಾಗೂ ಕುಟುಂಬದವರಿಗೆ ಮಾತ್ರವಲ್ಲ, ಚಿತ್ರರಂಗದ ಅನೇಕ ಸ್ನೇಹಿತರಿಗೆ, ಆಪ್ತರಿಗೆ ಸಿಕ್ಕಾಬಟ್ಟೆ ಖುಷಿ ಕೊಟ್ಟಿದೆ. ಅದರಲ್ಲೂ ಚಿರು ಸರ್ಜಾ ಪತ್ನಿ ಮೇಘನಾ ರಾಜ್ ಅವರು ದರ್ಶನ್ ಅವರ ಬಗ್ಗೆ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿಮಗೆಲ್ಲ ಗೊತ್ತಿರುವಂತೆ ಚಿರು ಸರ್ಜಾ ಹಾಗೂ ದರ್ಶನ್ ಅವರು ಉತ್ತಮ ಸ್ನೇಹಿತರಾಗಿದ್ದರು. ಚಿರು ಸರ್ಜಾ ಅವರ ಸಿನಿಮಾಗಳಿಗೆ ದರ್ಶನ್ ಸಪೋರ್ಟ್ ಮಾಡುತ್ತಿದ್ದರು. ಚಿರು ನಿಧನದ ಬಳಿಕ ಮೇಘನಾ ರಾಜ್ ಕೂಡ ದರ್ಶನ್ ಅವರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ದರ್ಶನ್ ಅವರ ಕುರುಕ್ಷೇತ್ರ ಸಿನಿಮಾದಲ್ಲೂ ಕೂಡ ನಟಿಸಿದ್ದರು ಮೇಘನಾ. ಇದೀಗ ದರ್ಶನ್ ಅವರು ಬೇಲ್ ಮೇಲೆ ಬಿಡುಗಡೆ ಆಗಿದ್ದು, ಈ ವಿಷಯ ಕೇಳಿ ನಟಿ ಮೇಘನಾ ರಾಜ್ ತುಂಬಾನೇ ಖುಷಿಪಟ್ಟಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಮೇಘನಾ ರಾಜ್ ಅವರು, ದರ್ಶನ್ ಸರ್ ಅವರಿಗೆ ಬೇಲ್ ಸಿಕ್ಕಿರುವುದು ತುಂಬಾನೇ ಖುಷಿಯಾಗಿದೆ. ಪತ್ನಿ ಹಾಗೂ ಕುಟುಂಬದವರ ಪ್ರಾರ್ಥನೆ, ಕೋಟ್ಯಾಂತರ ಅಭಿಮಾನಿಗಳ ಪ್ರೀತಿ ಅವರನ್ನ ಕಾಯುತ್ತಿದೆ. ದರ್ಶನ್ ಅಭಿಮಾನಿಗಳು ದೊಡ್ಡ ಹಬ್ಬ ಮಾಡ್ತಿದ್ದಾರೆ. ಜಾಮೀನು ಸಿಕ್ಕ ಕೂಡಲೇ ಸಂಭ್ರಮಿಸಿದ್ದಾರೆ. ಇದು ಒಂದು ಒಳ್ಳೆ ವಿಚಾರವೇ ಆಗಿದೆ. ದರ್ಶನ್ ಪುಣ್ಯ ಮಾಡಿದ್ದಾರೋ ಇಲ್ಲೋ, ಅಭಿಮಾನಿಗಳು ಪುಣ್ಯ ಮಾಡಿದ್ದಾರೋ, ಇವರ ಬಾಂಡಿಂಗ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ದರ್ಶನ್ ಸರ್ ಜೊತೆ ಜೊತೆಗೇನೆ ಅಭಿಮಾನಿಗಳು ಟ್ರಾವೆಲ್ ಮಾಡ್ತಾನೆ ಬಂದಿದ್ದಾರೆ. ದರ್ಶನ್ ಜೊತೆಗೇನೆ ಇದ್ದಾರೆ ಅಂತಲೂ ಮೇಘನಾ ಹೇಳಿಕೊಂಡಿದ್ದಾರೆ. ದರ್ಶನ್ ಸರ್ ಅವರು ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ, ನಾನು ಸಹ ಅವರ ಸಿನಿಮಾಗಳಿಗಾಗಿ ಕಾಯುತ್ತಿದ್ದೇನೆ ಎನ್ನುವ ಮಾತು ಹೇಳಿದ್ದಾರಂತೆ ಮೇಘನಾ. ಮೇಘನಾ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.